ನಮಸ್ಕಾರ ವೀಕ್ಷಕರೇ, ಇದು ಬಡವರ ನ್ಯೂಸ್.
ಇಂದು ದಾವಣಗೆರೆ ನಗರದ ಜಯದೇವ ವೃತ್ತದಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಭಾರತ್ ಅಕ್ಕಿ ವಿತರಣೆ ಕಾರ್ಯಕ್ರಮವನ್ನು ದೇಶದೆಲ್ಲೆಡೆ ಹಂಚಿಕೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ದಾವಣಗೆರೆಯಲ್ಲಿ ಇಂದು ಅಕ್ಕಿ ವಿತರಣೆ ಕಾರ್ಯಕ್ರಮವನ್ನು ಸಂಸದರಾದ ಜಿಎಂ ಸಿದ್ದೇಶ್ವರ್ ಅವರು ಅಕ್ಕಿ ವಿತರಣೆಯನ್ನ ಮಾಡಿದರು. ಈ ಅಕ್ಕಿ ವಿತರಣೆಯಲ್ಲಿ ನೂರಾರು ಜನ ಅಕ್ಕಿಯನ್ನ ಕೊಳ್ಳಲು ಮುಗಿಬಿದ್ದಿದ್ರು. ಅಕ್ಕಿಯನ್ನ ಪಡೆಯಲು ಸರತಿ ಸಾಲಿನಲ್ಲಿ ಟೋಕನ್ ಪಡೆದು ಅಕ್ಕಿಯನ್ನ ತೆಗೆದುಕೊಂಡರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಜಿಎಂ ಸಿದ್ದೇಶ್ವರ್ ಅವರು ಟಿಕೆಟ್ ಸಿಗುವ ಭರವಸೆ ವ್ಯಕ್ತಪಡಿಸಿದ್ದಾರೆ. ಜಿಎಂ ಸಿದ್ದೇಶ್ವರ್ ಅವರು ದಾವಣಗೆರೆ ಲೋಕಸಭಾ ಕ್ಷೇತ್ರದ ಟಿಕೆಟ್ ನಮ್ಮ ಕುಟುಂಬಕ್ಕೆ ಸಿಕ್ಕೇ ಸಿಗುತ್ತೆ. ಯಾರು ಏನೇ ಲಾಬಿ ಮಾಡಿದ್ರು ದೆಹಲಿಯಲ್ಲಿ ಹೋಗಿ ಕೂತ್ರೂ ತೊಂದರೆ ಇಲ್ಲ. ಬಿಜೆಪಿ ಟಿಕೆಟ್ ಪಕ್ಕಾ ನಮ್ಮ ಕುಟುಂಬಕ್ಕೆ ಸಿಗುತ್ತೆ. ನಾನಾದರೂ ನಿಲ್ಲಬಹುದು, ಇಲ್ಲ ನಮ್ಮ ಮಗ, ಇಲ್ಲ ನಮ್ಮ ತಮ್ಮ ನಿಲ್ಲಬಹುದು. ಎಲ್ಲ ಸರ್ವೆಲೂ ನನ್ನ ಹೆಸರು ಮುಂದಿದೆ ಎಂದಿದ್ದಾರೆ.
ಅಂತ ಒಬ್ಬ ಮಹಾನ್ ನಾಯಕ ಮೋದಿ ಮೋದಿಜಿಯವರು ಇವತ್ತು ಇದೊಂದೇ ಜೊತೆಗೆ ಆರೋಗ್ಯಕ್ಕೆ, ಶಿಕ್ಷಣಕ್ಕೆ, ರಸ್ತೆಗೆ ಎಲ್ಲದಕ್ಕೂ ಕೂಡ ಒತ್ತನ್ನು ಕೊಟ್ಟಿರುವಂತ, ಅಭಿವೃದ್ಧಿ ಕಡೆಗೂ ಕೂಡ ಹೆಚ್ಚು ಕೊಟ್ಟಿರುವಂತ ಏಕೈಕ ವ್ಯಕ್ತಿ ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿಜಿಯವರು. ಅದೇ ರೀತಿ ಒನ್ ರ್ಯಾಂಕ್ ಒನ್ ಪೆನ್ಷನ್ ಇರ್ಬೋದು ಮತ್ತು ಜೈ ಜೈ ಜವಾನ್ ಜೈ ಕಿಸಾನ್ ಅನ್ನುವ ಮಂತ್ರದ ಮೂಲಕ ಇವತ್ತು ಎಲ್ಲ ನಮ್ಮ ಜವಾನರಿಗೂ ಕೂಡ, ಅಂದ್ರೆ ಸೈನಿಕರು ಕೂಡ ಇವತ್ತು ಗಡಿ ಕಾಯಲಿಕ್ಕೂ ಕೂಡ ವಿರೋಧ ದೇಶಗಳು ಅಥವಾ ನಮ್ಮ ಪಕ್ಕದ ದೇಶಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡದ ರೀತಿಯಲ್ಲಿ ಮಾಡಿದಂತ ವ್ಯಕ್ತಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ದೇಶ ಸುರಕ್ಷಿತವಾಗಿರ್ಬೇಕು ಅಂದ್ರೆ ನಮ್ಮ ದೇಶದಲ್ಲಿ ನರೇಂದ್ರ ಮೋದಿಜಿಯವರೇ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಎಲ್ಲ ಜನಗಳ ಬಯಕೆ ಇದೆ. ಅದೇ ರೀತಿ ಇವತ್ತು ರಾಮ ಮಂದಿರ, ಐನೂರು ವರ್ಷದ ರಾಮ ಮಂದಿರವನ್ನ ಕೇವಲ ಎರಡು ವರ್ಷದಲ್ಲೇ ಪೂರೈಸಿ ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಇವತ್ತು ರಾಮನ ಭಕ್ತರಾಗಿ ಇವತ್ತು ನಾವು ಇಲ್ಲಿಂದ ದಾವಣಗೆರೆಯಲ್ಲೂ ಕೂಡ ಸುಮಾರು ಮುನ್ನೂರೈವತ್ತು ಜನ ಕಳಿಸಿದ್ವಿ.
ಈಗಾಗಲೇ ಯಡಿಯೂರಪ್ಪ, ವಿಜಯೇಂದ್ರ, ಜೆಪಿ ನಡ್ಡಾ, ಅಮಿತ್ ಶಾ ಅವರು ಭರವಸೆಯನ್ನ ನೀಡಿದ್ದಾರೆ. ಇನ್ನೆರಡು ದಿನ ಕಾಯ್ದು ನೋಡಿ, ಟಿಕೆಟ್ ಪಕ್ಕಾ ಆಗುತ್ತೆ ಎಂದು ಜಿಎಂ ಸಿದ್ದೇಶ್ವರ್ ನುಡಿಸಿದ್ದಾರೆ. ಇನ್ನು ಟಿಕೆಟ್ ನಮಗೆ ಎನ್ನುವ ಮೂಲಕ ರೇಣುಕಾಚಾರ್ಯ ಟೀಮ್ಗೆ ಟಕ್ಕರನ್ನ ನೀಡಿದ್ದಾರೆ ಸಂಸದರಾದ ಜಿಎಂ ಸಿದ್ದೇಶ್ವರ್ ಅವರು.
ಕೇಂದ್ರ ಸರ್ಕಾರದ ನಮ್ಮ ಪಾರ್ಟಿಯ ಅಧ್ಯಕ್ಷರು ಮತ್ತು ಮೋದಿಜಿಯವರು, ಅಮಿತ್ ಶಾ ಅವರ, ಯಡಿಯೂರಪ್ಪನವರು ಮತ್ತು ನಮ್ಮ ಅಧ್ಯಕ್ಷರಾದ ವಿಜಯೇಂದ್ರ ಅವರು ಬಿಟ್ಟಂತ ತೀರ್ಪು ಯಾರಿಗೆ ಕೊಟ್ಟರು ಭಾರತೀಯ ಜನತಾ ಪಕ್ಷಕ್ಕೆ ನಾವು ಕೆಲಸ ಮಾಡ್ತೀವಿ.
ನನಗೆ ಕೊಟ್ಟರು ಮಾಡ್ತೀನಿ, ನನಗೆ ಕೊಡದೇ ಇದ್ರು ಮಾಡ್ತೀನಿ.
ಏನು ಆರೋಗ್ಯ ಸರಿ ಇಲ್ಲ
ಸರ್, ಇಲ್ಲ ಅಂತ ಬರೀ ಈ ತರ ಚರ್ಚೆ ಆಗ್ತದೆ ಸರ್.
ನೋಡಿ, ಚರ್ಚೆಗಳು ನಾನು ಹೇಳಿದಲ್ಲ,
ಫ್ಯಾಮಿಲಿಯಲ್ಲಿ ಯಾರ್ಯಾರು ಕೊಡು.
ಬಿಡೋಣ, ಮುಂದೆ ಹೋಗ್ಬಿಡು, ಕ್ಯಾಮ್ರಾ ಬರ್ತೈತೆ.
ಚರ್ಚೆಗಳು ಆಗ್ತವೆ, ಆಗ ಆಗಲ್ಲ ಅಂತ ಏನಿಲ್ಲ. ಚರ್ಚೆಗಳು ಆಗಾದ್ರೆ ನೀವು ನೋಡ್ತಾ ಇದ್ದೀರ, ಕೊಡ್ಬೇಡ್ರಿ ಕೊಡ್ಬೇಡ್ರಿ ಅನ್ನೋದನ್ನ.
ಹೌದು
ಅದು ಅವ್ರು ತೀರ್ಮಾನ ತಗೊಂತಾರೆ. ನೂರಕ್ಕೆ ನೂರು ನನಗರ ಅಂದ್ರೆ ಫ್ಯಾಮಿಲಿಗಾರ ಅಂತ ಸಿಗುತ್ತೆ.
ಕೊನೆ ಹಂತದ ಕಸರತ್ತು ನಡೆದಿದೆ ಸರ್ ಟಿಕೆಟ್
ಸರ್, ಈಗೆಲ್ಲ ರೆಬಲ್ ಟೀಮ್ ಡೆಲ್ಲಿಲಿ ಹೋಗಿ ಕುತ್ಕೊಂಡಿದೆ.
ನಾನು ನಡೀತಾ ಇದೆ, ನಾನು ಎಲ್ಲೂ ಹೋಗೋದಿಲ್ಲ.
Yes sir.
ಸಂಪೂರ್ಣ ವಿಶ್ವಾಸ ಇದೆ, ಜನಗಳ ಬೆಂಬಲ ಇದೆ, ಜನಗಳ ಸರ್ವೆಯಲ್ಲೂ ಕೂಡ ನನ್ನ ರಿಪೋರ್ಟ್ ಬರ್ತದೆ. ಮತ್ತು ಜನ ಈ ಕ್ಷೇತ್ರಕ್ಕೆ ಸಿದ್ದೇಶಪ್ಪನ ಬೇಕು ಅನ್ನೋ ಒಂದು ವಾತಾವರಣದಿಂದ ಖಂಡಿತವಾಗ್ಲೂ ಕೂಡ ನನಗೆ ಸಿಗ್ತದೆ ಅಂತ ವಿಶ್ವಾಸ ಇದೆ.
ಅಲ್ಲ ಸರ್, ಮಾಜಿ ಶಾಸಕರು ಎಲ್ಲರೂ ಕೂಡ ಹೊಸಬ್ರಿಗೆ ಟಿಕೆಟ್ ಕೊಡಿ, ಈ ಸತಿ ಅವ್ರ ಫ್ಯಾಮಿಲಿಗೆ ಬೇಡ ಅಂತ ಹೇಳ್ತಾರೆ.
ನೋಡಿ, ನಾನು ನೋಡ್ತಾ ಇದ್ದೆ, ರಿಪೀಟ್ ರಿಪೀಟ್ ಅರ್ಥ ಮಾಡಬೇಡಿ.
ಓಕೆ.
ಅವ್ರು ಹೇಳೋದು ಹೇಳ್ತಾರೆ, ನಾನು ಹೇಳೋದು ಹೇಳ್ತೀನಿ. ತೀರ್ಮಾನ ನಾಳೆ ಬಿಟ್ಟು ನಾಳೆ ಗೊತ್ತಾಗುತ್ತೆ.
ಜೆಬಿ ದೇವೇಂದ್ರ ಕುಮಾರ್, ದಾವಣಗೆರೆ.